ನಿಮ್ಮ ಕಥೆಯನ್ನ ಕೇಳಕ್ ಕಾಯ್ತಾ ಇದೀವಿ. Over to you.
ನಾನು ಸಣ್ಣ ಹಳ್ಳಿಯಿಂದ ಬಂದವನು, ತೀರ್ಥಹಳ್ಳಿ ತಾಲೂಕು ಮಂಡಗದ್ದೆ ಅಂತ. ಹತ್ತು ವರ್ಷಕ್ಕೆ ನನ್ನ ತಂದೆ ತೀರೋಗ್ತಾರೆ ಒಂದು ಇನ್ಸಿಡೆಂಟ್ ಅಲ್ಲಿ. ಪ್ರಾಪರ್ಟಿಗಳು ಹೋಗ್ತದೆ. ನಾವು ಆಲ್ ಆಫ್ ಅ ಸಡನ್ ಒಂದು ಹೊತ್ತಿನ ಊಟಕ್ಕೆ ಕಷ್ಟ ಇರೋ ಪರಿಸ್ಥಿತಿಗೆ ಬರ್ತೀವಿ. ಹುಡುಕು ನೋಡಿದ್ರೆ ನಮ್ಮ ಮನೇಲಿ ಇದ್ದಿದ್ದು ಬರೀ ನೂರು ರೂಪಾಯಿ ಮಾತ್ರ, ಬೇರೆ ಏನೂ ಇಲ್ಲ. ಕಾಲೇಜ್ಗೆ ಹೋಗ್ಬೇಕಾದ್ರೆ ಫೀಸ್ ಕಟ್ಟಬೇಕು ಅಂತಂದ್ರೆ ಒಂದು ಹೊತ್ತಿನ ಊಟ ಬಿಡಬೇಕಿತ್ತು. ಮಧ್ಯಾಹ್ನದ ಒಂದು ಹೊತ್ತಿನ ಊಟ ನನಗೆ ತಪ್ಸೋಕ್ಕೋಸ್ಕರ ಒಂದು ರೂಪಾಯಿಗೊಂದು ಟೀ ಸಿಗ್ತಾ ಇತ್ತು, ಅದನ್ನು ಕುಡಿತಾ ಇದ್ದೆ ನಾನು. ನಾನು ದೊಡ್ಡ ದೊಡ್ಡ ಕಾರ್ಗಳ ಬಗ್ಗೆ ಮಾತಾಡೋದು, ದೊಡ್ಡ ದೊಡ್ಡ ಬಿಸ್ನೆಸ್ ಬಗ್ಗೆ ಮಾತಾಡೋದು, ಇದ್ರ ಬಗ್ಗೆ ಮಾತಾಡಿದ್ರೆ ಜನ ನನಗೆ ಅಣಿಸ್ತಾ ಇದ್ರು, ಇವನೊಬ್ಬ ದೊಡ್ಡ ಲೂಸು ಇವನು ಅಂತ, ಇವನೊಬ್ಬ ದೊಡ್ಡ ಹುಚ್ಚ, ಇವನೇನು ಮಾಡೋದಿಲ್ಲ ಲೈಫಲ್ಲಿ, ಇಷ್ಟೇ ಇವನ್ ಕತೆ, ಹಿಂಗೆ ಮಾತಾಡ್ತಾನೆ ಅಂತ ಹೇಳ್ತಾ ಇದ್ರು. ದೊಡ್ಡ ದೊಡ್ಡ ಮಾತಾಡೋದ್ರಿಂದ ಕೆಲವರೆಲ್ಲ ಹೇಳ್ತಾರೆ ಇವನ್ ದೊಡ್ಡ ಕಳ್ಳ ಆಗ್ತಾನೆ ಕಣೋ, ಯಾಕಂದ್ರೆ ಇಷ್ಟೆಲ್ಲ ದೊಡ್ಡದು ಅಚೀವ್ ಮಾಡ್ಬೇಕು ಅಂದ್ರೆ ಏನೇನೋ ಕಳ್ತನ ಮಾಡ್ಬೇಕು, ಇದನ್ನೆಲ್ಲ ಹೇಳ್ತಾ ಇದ್ರು. ಪಾಸ್ ಆದೆ, ಏನ್ ಮಾಡ್ಬೇಕು, ಫಾರ್ಮಸಿ ಮಾಡ್ಬೇಕು ಅಂತ ಅನಿಸ್ತು. ಯಾಕಂದ್ರೆ ನನಗೆ ಈ ನಮ್ಮ ನಾಟಿ ಔಷಧಿ, ಆಯುರ್ವೇದ ಇದೆಲ್ಲ ತುಂಬಾ ಇಷ್ಟ ಆಯ್ತು. ಫಾರ್ಮಸಿ ಮಾಡಿದೆ. ಫಾರ್ಮಸಿ ಮಾಡ್ಬೇಕಾದ್ರೆ ನನಗೆ ಈ ರಿಸರ್ಚ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇತ್ತು. ಒಂದು ರಿಸರ್ಚ್ ಪೇಪರ್ ಪಬ್ಲಿಷ್ ಮಾಡಿದೆ, ಸೈನ್ಸ್ ಬಿಹೈಂಡ್ ಅವರ್ ಕಲ್ಚರ್ ಅಂತ. ನಮ್ಮ ದೇಶದ ಸಂಸ್ಕೃತಿ ತುಂಬಾ ದೊಡ್ಡದು, ಅದ್ರಲ್ಲಿ ಎಲ್ಲಾ ಕಲ್ಚರ್ಗೂ ಒಂದೊಂದು ಸೈನ್ಸ್ ಇದೆ. ಇದು ನಾನು ಪ್ರೆಸೆಂಟ್ ಮಾಡಿದೆ. ಆಸ್ಟ್ರೇಲಿಯಾ ಹೋಗಕ್ಕೆ ಆಪರ್ಚುನಿಟಿ ಬಂದ್ಬಿಡ್ತು. ಆಸ್ಟ್ರೇಲಿಯಾ ಹೋದೆ, ಎಲ್ಲ ಸೆಟ್ ಆಗ್ಬಿಡ್ತು. ಲೈಫ್ ತುಂಬಾ ಫುಲ್ ಖುಷಿ, ದೊಡ್ಡ ಸ್ಯಾಲರಿ, ಓದಿದೆ ಅಲ್ಲಿ, ನಾನು ಮಾಸ್ಟರ್ ಡಿಗ್ರಿ ಮಾಡಿದೆ, ದೊಡ್ಡ ಸ್ಯಾಲರಿ, ಯಾರು ಏಳು ದೇಶಕ್ಕೆ ಟ್ರಾವೆಲ್ ಮಾಡೋಂಥ ಆಪ್ಷನ್ ಬಂತು, ಎಲ್ಲ ಮಾಡಿದೆ. ಬಟ್ ನಾವೆಲ್ಲ ಕನ್ನಡ ಮೀಡಿಯಂ ಅಲ್ಲಿ ಓದೋರು. ನಮಗೆ ಕನ್ನಡ ಮೀಡಿಯಂ ಅಲ್ಲಿ ಓದ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ನೀವು ತಾಯಿಗೆ ಮತ್ತೆ ತಾಯಿನಾಡಿಗೆ ಏನು ಮಾಡ್ಲಿಲ್ಲ ಅಂದ್ರೆ ನೀವು ಹುಟ್ಟಿದ್ದು ವೇಸ್ಟ್ ಅಂತ. ಇದು ನನ್ನ ಪ್ರತಿಯೊಂದು ಮನಸ್ಸಲ್ಲೂ ಇತ್ತು ನನಗೆ. ನನಗೋಸ್ಕರ ನನ್ನ ತಾಯಿ ಅಷ್ಟು ಕಷ್ಟಪಟ್ಟಿದ್ದಾರೆ, ನನ್ನ ತಾಯಿ ಹಳ್ಳಿಲಿದ್ದಾರೆ, ನಾನು ಏನ್ ಮಾಡ್ತಿದ್ದೀನಿ ಇಲ್ಲಿ ಅಂತ ಹೇಳ್ಬಿಟ್ಟು ಒಂದ್ ದಿವಸ ತುಂಬಾ ಬೇಜಾರಾಗ್ತದೆ ಕುತ್ಕೊಂಡು. ಸೇಮ್ ಟೈಮ್ ಒಬ್ಬ ವ್ಯಕ್ತಿ ನನಗೆ ಅವಮಾನ ಮಾಡ್ತಾರೆ. ಅಲ್ಲಿ ನಾವು ಅಡಕೆ ಬೆಳಿತೀವಲ್ವಾ, ಅಡಕೆನ ಒಂದು ಏನೋ ಶೋ ಅಲ್ಲಿ ಈಗ ಅಡಕೆ ಬಗ್ಗೆ ಮಾತು ಬಂದಾಗ ನನಗೆ ಅವ್ರು ಹೇಳ್ತಾರೆ, ನೀವು ಇಂಡಿಯನ್ ಗಲೀಜ್ ಮಾಡ್ತಾ ಇದ್ದೀರಾ ಅಂತ. ನಾವು ಯಾಕೆ ಗಲೀಜ್ ಮಾಡ್ತಾ ಇದೀವಿ ಅಂತಂದ್ರೆ, ಅಡಕೆಯಲ್ಲಿ ಗುಟ್ಕಾ ಆಗತ್ತೆ, ಗುಟ್ಕಾ ತಿಂದು ಇಡೀ ಇಂಡಿಯಾ ತುಂಬಾ ಉಗ್ದಿದ್ದಾರೆ, ನಮ್ಗೆ ಹೋಗಕ್ಕೆ ನಾಚಿಕೆ ಆಗತ್ತೆ ಅಂತ. I realise, ಯಾಕೋ ನನಗೊಂಥರ ಮನ್ಸಿಗೆ ಬೇಜಾರಾಯ್ತು. ಪ್ರಾಬ್ಲಿ ಆ ಮನ್ಸು ನಾನು ಇವತ್ತು ನೆನ್ಸ್ಕೊಂತೀನಿ. ವಿತ್ ಇನ್ ಅ ಮಂತ್ ನಾನು ಸಿಕ್ಸ್ ಲ್ಯಾಕ್ ಸ್ಯಾಲರಿ ಬಿಟ್ಟು ವಾಪಸ್ ಇಂಡಿಯಾ ಬಂದೆ. ಬಂದು ಸ್ಟಾರ್ಟ್ ಅಲ್ಲಿ ಈ ರಿಸರ್ಚ್ ವರ್ಕ್ ನಡೀತಾ ಇರ್ಬೇಕಾದ್ರೆ ಏನಾದ್ರು ಜೀವನಕ್ಕೆ ಬೇಕಲ್ವಾ, ಒಂದ್ ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ಕ್ಯಾಂಡಲ್ ಮಾಡೋದು. ಜನ ಫುಲ್ ಅಣಕ್ಷ ಶುರು ಮಾಡಿದ್ರು, ಕ್ಯಾಂಡಲ್ ಮಾಡೋಕೆ ಆಸ್ಟ್ರೇಲಿಯಾ ಹೋಗ್ಬೇಕಿತ್ತ ಇವನು, ಇಲ್ಲೇ ನಮ್ ಕಡೆ ಎರಡ್ ಸಾವಿರ ರೂಪಾಯಿ ಕೊಟ್ರೆ ಕ್ಯಾಂಡಲ್ ಟ್ರೈನಿಂಗ್ ಕೊಡ್ತಿದ್ರು ಅಂತ. ನಾನು ಅದಕ್ಕೂ ತಲೆ ಕೆಡ್ಸ್ಕೊಳ್ಳಿಲ್ಲ. ಆರ್ಗ್ಯಾನಿಕ್ ಪರ್ಫ್ಯೂಮ್ ಬ್ಲೆಂಡಿಂಗ್ ಸ್ಟಾರ್ಟ್ ಮಾಡಿದೆ. ಅವಾಗಿನ್ನೂ ಆರ್ಗ್ಯಾನಿಕ್ ಅನ್ನೋ ನೇಮ್ ಚೆನ್ನಾಗಿರ್ಲಿಲ್ಲ ಆಗಿತ್ತು. ಆರ್ಗ್ಯಾನಿಕ್ ಪರ್ಫ್ಯೂಮ್ ಫೇಲ್ ಆಯ್ತು. I lost my complete money. ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಯಾವುದೋ ಒಂದು ದೊಡ್ಡ ಕಂಪ್ನಿಗೆ ಹೋಗಿದ್ದೆ. ದೊಡ್ಡ ಕಂಪನಿಯ ಮ್ಯಾನೇಜರ್ ಬಂದ್ರು. ನನ್ನ ಬಿಸ್ನೆಸ್ ಕಾರ್ಡನ್ನು ಅವ್ರ ಕೈಲಿ ಕೊಟ್ಟೆ. ಅವ್ರು ನನ್ನ ಎದುರುಗಡೆ ಕುತ್ಕೊಂಡು ನನ್ನ ಬಿಸ್ನೆಸ್ ಕಾರ್ಡನ್ನ ಹೋಲ್ಡ್ ಮಾಡ್ತಾ ಇದ್ರು. I understood ನನ್ನ ಲೆವೆಲ್ ಅವ್ರು ಏನ್ ತೋರಿಸ್ತಾ ಇದ್ದಾರೆ ನನಗೆ ಅಂತ ಹೇಳ್ಬಿಟ್ಟು. ಮಾರಿ ಮನ್ಸಿಗೆ ಬೇಜಾರಾಯ್ತು.
ವಾಪಸ್ ಬಂದೆ. ಬಟ್ ಈ ವಾಪಸ್ ಬರ್ಬೇಕಾದ್ರೆ ಒಂದು ಥಾಟ್ ನನ್ನ ಮನ್ಸಲ್ಲಿ ಬಂತು, ಏನು ಅಂದ್ರೆ ಇದು ನನ್ನೊಬ್ಬನ ಪ್ರಾಬ್ಲಮ್ ಅಲ್ಲ, ಈ ತರ ಸಾಕಷ್ಟು ಜನಗಳಿಗೆ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಕುತ್ಕೊಂಡು ಸಿಕ್ಸ್ ಮಂತ್ ಒಂದು ವರ್ಕ್ ಮಾಡಿದ್ವಿ ನಾವು. ಏನು ಅಂತಂದ್ರೆ ಪರ್ಫ್ಯೂಮ್ ಪ್ರಿಂಟಿಂಗ್ ಟೆಕ್ನಾಲಜಿ ಅಂತ ಒಂದು ನಾವು ಡೆವಲಪ್ ಮಾಡಿದ್ವಿ, ಅದರ ಪೇಟೆಂಟ್ ಇದೆ ನಮ್ಮ ಹತ್ರ. ಏನು ಅಂತಂದ್ರೆ ಆ ಒಂದು ಸತಿ ಅದರಲ್ಲಿ ಪ್ರಿಂಟ್ ಮಾಡಿದ್ರೆ ಪರ್ಫ್ಯೂಮರಿ ಪ್ರಿಂಟಿಂಗು ಟೂ ಇಯರ್ಸ್ ತನಕ ಆ ಪರ್ಫ್ಯೂಮ್ ಹೋಗೋದಿಲ್ಲ. ಅದನ್ನ ಕಾರ್ಡ್ ಎಷ್ಟು ಪಾಪ್ಯುಲರ್ ಆಯ್ತು ಅಂತಂದ್ರೆ still we do printing, perfumery printing. ನಮ್ಮ ಹತ್ರ ಈಗಲೂ ಮಾಡಿಸ್ಬೇಕಂದ್ರೆ ಮೂರು ತಿಂಗಳು ವೆಯ್ಟ್ ಮಾಡ್ಬೇಕು ಆ ಕಾರ್ಡ್ ಪ್ರಿಂಟ್ ಮಾಡೋದಕ್ಕೆ, ಅಷ್ಟು ಪಾಪ್ಯುಲರೈಸ್ ಆಯ್ತು. ಬಿಸ್ನೆಸ್ ಸೆಟ್ ಆಗ್ತಾ ಬಂದ್ಬಿಡ್ತು. ಇದಾದ್ಮೇಲೆ ಒಂದು ಏರ್ ಫ್ರೆಶ್ನರ್ ಬಿಸ್ನೆಸ್ ಮಾಡೋಣ ಅಂತ ಹೇಳಿದ್ವಿ. ಫಸ್ಟ್ ದೊಡ್ಡ ದೊಡ್ಡ ಕಂಪನಿಯವ್ರ ಜೊತೆಗೆ ಕಾಂಪೀಟ್ ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡದೆ ಫೇಲ್ಯೂರ್ ಆಗ್ಬಿಡ್ತು. I realised ದೊಡ್ಡ ದೊಡ್ಡ ಕಂಪನಿಯವ್ರ ಜೊತೆ ಬ್ರ್ಯಾಂಡ್ ಮಾಡ್ಲಿ ನಾವು ಹೋರಾಟ ಮಾಡೋಕ್ಕಾಗೋದಿಲ್ಲ, ಏನ್ ಮಾಡ್ಬೋದು ಅಂತ ಹೇಳ್ಬಿಟ್ರೆ ನಾವು ಸಣ್ಣ ಸಣ್ಣ ಕಂಪನಿಯವರಿಗೆ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ ಪೇಪರ್ ಏರ್ ಫ್ರೆಶ್ನರ್. ಇವತ್ತು ನಾವು ಇಂಡಿಯಾದ one of the largest paper air freshener ಆಗಿ ಹೊರಗೆ ಬಂದ್ವಿ ನಾವು. ಇದ್ರ ಮಧ್ಯೆ ನಮ್ಗೆ ಅಡಿಕೆ ಕ್ಯಾನ್ಸರ್ ಕಾರಕ, ಅಡಿಕೆ ನಿಷೇಧ ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ನ್ಯೂಸ್ ಬರುತ್ತೆ ಎರಡ್ ಸಾವಿರದ ಹದಿಮೂರನೇ ಇಸ್ವಿಲಿ. ಎಂಟು ಲಕ್ಷ ಕುಟುಂಬಗಳು ಅಡಿಕೆ ಮೇಲೆ ಡಿಪೆಂಡೆನ್ಸಿ ಇದೆ. ಏನಾದ್ರು ಮಾಡ್ಬೇಕು, ಈ ಅಡಿಕೆ ನಾವು ತಡಿಬೇಕು, ಬ್ಯಾನ್ ಆಗ್ಬಾರ್ದು ಇದು ಅಂತ ಹೇಳ್ಬಿಟ್ಟು ಒಂದು ಅರೇಕಾ ಟೀ ಅಂತ ಒಂದು ಡೆವಲಪ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಜನ ಸಿಕ್ಕಾಪಟ್ಟೆ ನಗಾಡಕ್ ಶುರು ಮಾಡಿದ್ರು, ಇರೋ ಟೀನೇ ಕುಡಿಯಕ್ ಗತಿ ಇಲ್ಲ, ಇನ್ ಇವಂದ್ ಯಾರು ಟೀ ಕುಡಿತಾರೆ ಅಂತ ಹೇಳಿದ್ರು. ಅರೇಕಾ ಟೀ ಇದು ನಡೆಯೋದೇ ಇಲ್ಲ ಮಾರ್ಕೆಟ್ ಅಲ್ಲಿ, ಇದು ಸಾಧ್ಯನೇ ಇಲ್ಲ, ಇದು ಪಾಪ್ಯುಲರೈಸ್ ಆಗೋದೇ ಇಲ್ಲ ಅಂತೆಲ್ಲ ಹೇಳಿದ್ರು. ಬಟ್ ನನಗಿರೋ ಕಾನ್ಫಿಡೆನ್ಸ್ ಏನಿತ್ತು ಅಂದ್ರೆ, ಜನ ಯಾವಾಗ ನಿಮ್ಮ ಐಡಿಯಾಗಳಿಗೆ ನಗಾಡ್ತಾರೆ, that is your best idea, because ಅವರ ಮೈಂಡ್ ಅಲ್ಲೇ ಇರೋದಿಲ್ಲ ಅದು. ಇನಿಷಿಯಲ್ ಸ್ಟೇಜ್ ಅಲ್ಲಿ ತುಂಬಾ ಚೆನ್ನಾಗಿ ಡೆವಲಪ್ ಆಯ್ತು, ಎಲ್ಲರೂ ಸಪೋರ್ಟ್ ಕೊಟ್ರು ಅರೇಕಾ ಟೀನ. ಬಟ್ ನಮ್ಮ ಸ್ಟೇಜ್ ಅಷ್ಟಿರ್ಲಿಲ್ಲ ಆಗಿತ್ತು, ನಮ್ಗೆ ಅದಕ್ಕಿಂತ ಮೇಲ್ ಹೋಗ್ಬೇಕಿತ್ತು. ಈ ಎಂಟು ಲಕ್ಷ ಕುಟುಂಬಗಳೇನಿದೆ ಅದನ್ನ ಈ ಅಡಿಕೆ ಬ್ಯಾನ್ ಅನ್ನೋದನ್ನ ತಡಿಬೇಕಾಗಿತ್ತು. ನಮ್ಗೆ ಇಷ್ಟೊಂದರಲ್ಲೇ ಇರ್ಲಿಲ್ಲ ನಾವು. ಅದನ್ನ ನಾವು ಕ್ಲಿನಿಕಲ್ ಟ್ರಯಲ್ಸ್ ಅಂತ ಮಾಡ್ತಿದ್ವಿ ನಾವು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಕೇಳ್ತದೆ, ನೀವು ಕ್ಲಿನಿಕಲ್ ಟ್ರಯಲ್ ಕೊಟ್ರೆ ಮಾತ್ರ ನಾವು ಇದನ್ನ ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲ ಅಂದ್ರೆ ಅಕ್ಸೆಪ್ಟ್ ಮಾಡಕ್ ಆಗೋದಿಲ್ಲ ಅಂತ. ಪ್ರಾಬ್ಲಿ ನಾವು ಅದನ್ನ ಕ್ಲಿನಿಕಲ್ ಟ್ರಯಲ್ ಕೊಟ್ವಿ. ಅದಾದ್ಮೇಲೆ ಒಂದು ದೊಡ್ಡ ರಿಪೋರ್ಟ್ ಬರುತ್ತೆ, ಇದು ಎಂಟೈರ್ ಅಡಿಕೆ ಬೆಳೆಗಾರರ ಒಂದು ಏನು ತಲೆ ತಗ್ಸಂತ ಕೆಲಸ ಆಗ್ತಿತ್ತು ಅಂತ ಏನ್ ದೊಡ್ಡ ಲೆವೆಲ್ಗೆ ಹೇಳ್ತಾ ಇದ್ರು, ಗುಟ್ಕಾ ಮಾತ್ರ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಬೇರೆ ಏನು ಆಗೋದಿಲ್ಲ ಅಂತ ಹೇಳಿ. ಅದಕ್ಕೆ ನಾವು ಅರೇಕಾ ಟೀ ಡಯಾಬಿಟೀಸ್ ಅಂತ ಕಾಯಿಲೆಗೆ ಅದು ರಿವರ್ಸ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಮ್ಗೊಂದು ಮೆಡಿಕಲ್ ರಿಪೋರ್ಟ್ ಬರುತ್ತೆ. ಅಂದ್ರೆ ಒಂದು ಪ್ಯಾಂಕ್ರಿಯಾಸ್ ಅಂತ ಒಂದು ಆರ್ಗನ್ ಇರುತ್ತೆ ಬಾಡಿಲಿ, ಅದು ಡ್ಯಾಮೇಜ್ ಆದ್ರೆ ಡಯಾಬಿಟಿಸ್ ಬರುತ್ತೆ. ಎಂಟೈರ್ ಜಗತ್ತು ಆ ಪ್ಯಾಂಕ್ರಿಯಾಟಿಕ್ ಸೆಲ್ಸ್ ಏನಿದೆ, ಬೀಟಾ ಸೆಲ್ಸ್ ನ ರೀಜನರೇಟ್ ಮಾಡಕ್ಕಾಗತ್ತಾ ಅನ್ನೋದನ್ನ ಹುಡುಕ್ತಾ ಇದೆ. ಆದ್ರೆ ನಮಗ್ ಬಂದಿರೋ ವರದಿಲಿ ಆ ಬೀಟಾ ಸೆಲ್ಸ್ ನ ನಮ್ಮ ಪ್ರಾಡಕ್ಟ್ ರೀಜನರೇಟ್ ಮಾಡ್ತಾ ಇದೆ. ಯಾವ ಪ್ರಾಡಕ್ಟ್ ಜನ ನಗಾಡ್ತಾ ಇದ್ರು ನಗಾಡ್ತಾ ಇದ್ರು ಇವತ್ತು ಹದಿಮೂರಿಂದ ಹದಿನಾಲ್ಕು ದೇಶಗಳಿಗೆ ನಾವು ಸಪ್ಲೈ ಮಾಡ್ತಾ ಇದೀವಿ ಅದನ್ನ. ನಾನು ವರ್ಲ್ಡ್ಸ್ ಮೋಸ್ಟ್ ಎಕ್ಸ್ಪೆನ್ಸಿವ್ ಕಾರ್ಸ್ ನ ಡ್ರೈವ್ ಮಾಡ್ತಾ ಇದ್ದೀನಿ, ನಗಾಡೋರು ಇವತ್ತು ಅಲ್ಲೇ ಇದ್ದಾರೆ. So don't worry about anything. ಅದಕ್ಕೋಸ್ಕರ ಇದು ಲೈಫಲ್ಲಿ ಏನು ಅಂತಂದ್ರೆ ಯಾರನ್ನೂ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ನನಗೆ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ರು, ಏ ಇವ್ನು ಕಳ್ಳ ಆಗ್ತಾನೆ, ಅದಾಗ್ತಾನೆ, ಇದಾಗ್ತಾನೆ ಅಂತ. ಎಸ್, ನನ್ನ ಐಡಿಯಾಗಳಿಗೆ ಜನ ನಗಾಡ್ತಾ ಇದ್ರು. ಅದೇ ಐಡಿಯಾಸ್ಗಳಿಗೆ ಇವತ್ತು ನನಗೆ ಆರು ನ್ಯಾಷನಲ್ ಅವಾರ್ಡ್ ಬಂದಿದೆ. ಇವತ್ತಿಗೂ ನಾನು ಇಷ್ಟು ದೊಡ್ಡ ಕಂಪ್ನಿ ನಡೆಸ್ತಾ ಇದ್ದೀವಿ. ನನ್ನ ಆಫೀಸು ದುಬೈಯಲ್ಲಿದೆ, ಜರ್ಮನಿಲಿದೆ, ಬ್ಯಾಂಗ್ಳೂರಲ್ಲಿದೆ, ಉಡುಪಿಲಿದೆ. ಆದರೆ ನನ್ನ ಹೆಡ್ ಆಫೀಸ್ ಇರೋದು ಮಂಡಗದ್ದೆ ಅಂತ ಸಣ್ಣ ಹಳ್ಳಿಲಿ.
ನಂಗೆ ತುಂಬಾ ಜನ ಕೇಳ್ತಾರೆ, ಯಾಕೆ ಮಂಡಗದ್ದೆಲ್ಲೇ ಮಾಡಿದೀರಾ ನೀವು, ಯಾಕೆ ಹಳ್ಳಿಲಿ ಇದೆಯಪ್ಪ, ಇಲ್ಲೇನ್ ಬರಕ್ಕೆ ನಿಮ್ ಬೆಂಗಳೂರಲ್ಲಿ ಇರಕ್ಕೇನು ಅಂತ. ನಾನು ಜಗತ್ತಿಗೆ ತೋರಿಸ್ಬೇಕಿತ್ತು, ಹಳ್ಳಿಲಿ ಇದ್ದುಕೊಂಡು ಸಮೇತ ನೀವು ಏನನ್ನ ಬೇಕಾದ್ರೂ ಸಾಧಿಸ್ಬೋದು. ನನಗೆ ಎಲ್ಲಾ ಕಡೆ ಹೋದ್ರೆ ಒಂದು ಕ್ವಶನ್ ಕೇಳ್ತಾರೆ, ಏನು ಅಂತಂದ್ರೆ, ಸರ್ ಲೀಡರ್ಗೆ ಮತ್ತೆ ಫಾಲೋವರ್ಗೆ ಏನ್ ಡಿಫ್ರೆನ್ಸ್ ಅಂತ. ನೀವು ಬೇರೆಯವ್ರನ್ನ ನಿಮ್ಮ ಮೈಂಡ್ ಸ್ಟ್ರಾಂಗ್ ಇಲ್ಲ ಅಂತಂದ್ರೆ ನೀವು ಫಾಲೋವರ್ ಆಗ್ತೀರಾ, ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇದ್ರೆ ನೀವು ಲೀಡರ್ ಆಗ್ತೀರಾ. That is the difference. But ನಾವು ಸೊಸೈಟಿಗೆ ಏನ್ ಕೊಡ್ತಾ ಇದೀವಿ, that is very important. ನಾವು ಕೊಟ್ಟಿರ್ತಕ್ಕಂಥ ರಿಪೋರ್ಟು ಅಡಿಕೆ ಹಾರ್ಮ್ಫುಲ್ ಅಲ್ಲ, ಅಡಿಕೆ ಕ್ಯಾನ್ಸರ್ ಕಾಸಿಂಗ್ ಇಲ್ಲ, ಅಡಿಕೆಯಲ್ಲಿ ಡಯಾಬಿಟಿಸ್ ಅಂತ ದೊಡ್ಡ ದೊಡ್ಡ ಕಾಯಿಲೆಗಳನ್ನ ರಿವರ್ಸ್ ಮಾಡುವಂತ ಕೆಪಾಸಿಟಿ ಇದೆ ಅಂತ ಕೊಟ್ಟಿರ್ತಕ್ಕಂಥ ರಿಪೋರ್ಟು ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಎಂಟು ಲಕ್ಷ ಅಡಿಕೆ ಏನು ಬೆಳೆಗಾರಿದ್ದಾರೆ, almost seventy eighty lakh people ಏನು ಡಿಪೆಂಡೆನ್ಸಿ ಇತ್ತು, ಅವ್ರಿಗೆ ಒಂದು ನಿಟ್ಟುಸಿರು ಬಡ ಹಂಗ್ ಮಾಡಿದೆ ಇದು ಅಡಿಕೆ ಬೆಳೆಗಾರರಿಗೆ ಕೊಟ್ಟಿರ್ತಕ್ಕಂಥ ಒಂದು ಸಣ್ಣ ಕೊಡುಗೆ ಅಂತ ಅಷ್ಟೇ.
Lovely,
ಅಂಗವಿಕಲರು ಅಥವಾ ಮನೆಯಿಂದ ಹೊರಗೆ ಹಾಕ್ತಂತವ್ರು, ವಯಸ್ಸಾದವರು, ಅವ್ರ ಕೈಯಲ್ಲಿ ನಾವು ಅದನ್ನ ಹ್ಯಾಂಡ್ ಪ್ಯಾಕೇಜಿಂಗ್ ಮಾಡಿಸ್ತೀವಿ. ಯಾಕೆ ಅಂತಂದ್ರೆ ಅಂತವ್ರು ಸಮೇತ ನಾನು ಮನೆಗೆ ಭಾರ ಅಲ್ಲ, ನಾನು ದುಡಿತಾ ಇದ್ದೀನಿ, ಒಂದು ಮನೋಭಾವನೆ ಬರಬೇಕು ಅಂತ ಹೇಳ್ಬಿಟ್ಟು ನಾವು ಅಂತವ್ರಿಗೆ ಎಂಪ್ಲಾಯ್ ಮಾಡ್ತೀವಿ. ಯಾಕಂದ್ರೆ ಅಂತವ್ರ ಜೀವನ ಸರಿಯಾದ್ರೆ ಎಷ್ಟೋ ಜನರ ಜೀವನ ಸರಿಯಾಗತ್ತೆ ಅಂತ.
well done Nivedan, very nice. ನಮ್ಮ ಶೋ ಅಲ್ಲಿ ಕಾಶಿನಾಥ್ ಅವರು ಈ ಕೆಂಪು ಕುರ್ಚಿಯಲ್ಲಿ ಕೂತಾಗ ಒಂದ್ ಮಾತು ಹೇಳಿದ್ರು, ಕಾಲ್ ಎಳಿತಾ ಇದಾರೆ ಒಬ್ಬ ಅಂದ್ರೆ ಅವ್ನು ನಿಮ್ ಕಾಲ್ ಲೆವೆಲ್ ಅಲ್ಲಿ ಇದ್ದಾನೆ ಅಂತ ಅರ್ಥ, ನೀವು ಮೇಲಿದ್ದೀರಾ ಅಂತ ಅರ್ಥ ಅಂತ. ಇದೇನಪ್ಪ ಮತ್ತೊಂದು ಸರ್ಪ್ರೈಸಾ?
ನಮ್ಮ ಪ್ರಾಡಕ್ಟ್ ಅರೇಕಾಟಿ, ಹೌದು.
ಓ, ನಿಮ್ಮ ಪ್ರಾಡಕ್ಟ್ ಇದು? Okay okay okay, thank you very much.
so First ಇಂಡಿಯಾದ Make in India award winning product ಇದೆ ಇರೋದು.
ಹೌದಾ?
ಹೌದು,
Wow, first make in India award ಬಂದಿದೆ. Congratulations congratulations congratulations.
thank you so much sir, thank you.
ಕೇಳ್ಬೋದೋ ಇಲ್ಲ ಗೊತ್ತಿಲ್ಲ ಈ ಪ್ರಶ್ನೆ ಒಂದ್ ಸ್ಟಿಲ್, ಯಾಕಂದ್ರೆ ನೀವು ಕತೆ ಕೇಳಿದಾಗ ಒಂದ್ ಸಣ್ಣ ಹಳ್ಳಿಯಿಂದ ಬರ್ತೀರಾ, ನಿಮ್ಗೆ ಸ್ಕೂಲ್ ಹೋಗಕ್ಕೆ ದುಡ್ಡಿಲ್ಲ, ಕೊನೆಗೆ ಒಂದು ಬಿಸ್ನೆಸ್ ಮಾಡ್ತೀರಾ, ಈಗ ನಿಮ್ ಟರ್ನ್ ಓವರ್ ಎಷ್ಟಿರ್ಬೋದು?
ಪ್ರಾಬ್ಲಿ ನನ್ನ ಕಂಪನಿ ವರ್ತು ಈಗೆಲ್ಲ ನಂದು ಒಂದು ನಾನ್ನೂರಿಂದ ಐನೂರು ಕೋಟಿವರೆಗೆ ಬರುತ್ತೆ.
ರೈಟ್, ಓಕೆ. ಸೊ ಒಂದು ಸಣ್ಣ ಹಳ್ಳಿಯಲ್ಲಿ ಹೆಡ್ ಕ್ವಾರ್ಟರ್ಸ್ ಇಟ್ಕೊಂಡು ನಿಮ್ಮ ಕನಸನ್ನು ನೀವು ನನಸು ಮಾಡ್ಬೋದು, ಮುನ್ನೂರು ನಾನೂರು ಕೋಟಿ ಬಿಸ್ನೆಸ್ ಓನರ್ ಆಗ್ಬೋದು. ಅದಕ್ಕಾಗಿ ನಿವೇದನ ನಾವು ಕರೆದ್ವಿ. All the best. Thank you, thank you, thank you, God bless.
Thank you so much sir, thank you sir.
ಈಗ ನಮ್ಮ ಅಜ್ಜಿ ಹೇಳುವಂತ.